ನಳ ದಮಯಂತಿ ಭಾಗ ಹತ್ತು. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಹತ್ತರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಭಾಗ ಹತ್ತರ ಕತೆ. ಕೋಪಗೊಂಡ ನಳ ದಮಯಂತಿಯನ್ನು ಬಿಟ್ಟು ದಟ್ಟ ಅರಣ್ಯದ ಒಳಗೆ ನಡೆದ. ದಮಯಂತಿ ಅಸಹಾಯಕಳಾಗಿ ಆ ನಿರ್ಜನ ಪ್ರದೇಶದಲ್ಲಿ ಹಲವಾರು ಬವಣೆಗಳನ್ನನುಭವಿಸಿ ಆತನನ್ನು ಸೇರಲು ಪ್ರಯತ್ನಿಸಿದಳು. ಈ ಕಡೆ ನಳ ಅನತಿ ದೂರದಲ್ಲಿ ಉದ್ದವಾದ ಒಂದು ಕೊಕ್ಕರೆಯನ್ನು ಕಂಡ. ಅದನ್ನು ಹಿಡಿಯಲು ಮೆಲ್ಲಗೆ ಅದರ ಬಳಿ ಬಂದು ತಾನು ತೊಟ್ಟಿದ್ದ ಬಟ್ಟೆಯನ್ನು ಅದರ ಮೇಲೆ ಹರಡಿದ. ಆದರೆ ಆ ಕೊಕ್ಕರೆ ನಳನ ಕೈಯಲ್ಲಿ ಸಿಗದೆ ಅವನ ಬಟ್ಟೆ ಸಮೇತ ಹಾರಿಹೋಯಿತು. ನಳನಿಗೆ ಆ ಪಕ್ಷಿ ದೊರೆಯಲೇ ಇಲ್ಲ. ತನ್ನ ಬಳಿ ಇದ್ದ ಏಕೈಕ ವಸ್ತ್ರವನ್ನು ಕಳೆದುಕೊಂಡ. ಬೆತ್ತಲೆ ಮೈಯಲ್ಲಿ ನಿಂತಿದ್ದ ನಳನ ಆ ಪರಿಸ್ಥಿತಿ ತುಂಬಾ ಚಿಂತಾಜನಕವಾದುದು. ಸೂರ್ಯದೇವನಿಗೂ ನಳ ಮಹಾರಾಜನ ಸ್ಥಿತಿಗೆ ಕರಗಿ ಆ ದೃಶ್ಯ ನೋಡಲಾಗದೆ ಬೃಹತ್ತಾದ ಮರಗಳ ಹಿಂದೆ ಅದೃಶ್ಯನಾದ. ಪ್ರಕೃತಿಯಲ್ಲಿನ ಗಿಡ ಮರಗಳು ನಳನ ಕಷ್ಟ ತಮ್ಮದೆಂದು ಅವನ ಅವನಿಗಾಗಿ ತಮ್ಮ ಎಲೆಗಳನ್ನು ಉದುರಿಸಿದವು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.